ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯ ಯುವಕ ಯುವತಿಯರಲ್ಲಿ ಉತ್ಸಾಹ ತುಂಬಿದ ಹೋಳಿ ರಂಗಿನ ಚಿಗುರಿನ ಬಣ್ಣ. ಅಬ್ಬಬ್ಬ, ಎಷ್ಟೆಲ್ಲ ಬಣ್ಣ! ಎಲ್ಲೆಡೆ ಹುಣ್ಣಿಮೆಯ ರಂಗು ರಂಗಿನ ವಾತಾವರಣ. ಚಿಕ್ಕ ಮಕ್ಕಳು, ಯುವತಿಯರು, ಯುವಕರು ತಮ್ಮ ಗಲ್ಲಿಗಳ ಆವರಣದಲ್ಲಿ ಪರಸ್ಪರ ಬಣ್ಣ ಹಚ್ಚಿ ಶುಭಾಶಯ ಹೇಳುವುದರ ಜೊತೆ ಕುಣಿದು ಕುಪ್ಪಳಿಸಿದರು. ತಾಳಕ್ಕೆ ತಕ್ಕಂತೆ ಉತ್ಸಾಹದಿಂದ ಹೆಜ್ಜೆ ಹಾಕುತ್ತಿರುವ ಮಕ್ಕಳು, ಯುವಕರು, ಒಟ್ಟಾರೆ ಕಲರ್ಫುಲ್ ಈ ರಂಗು ಪಂಚಮಿ. ಹುಕ್ಕೇರಿ ಪಟ್ಟಣದಾದ್ಯಂತ ಎಲ್ಲೆಡೆ ಪೊಲೀಸ್ ಬಿಗಿ ಬಂದೋಬಸ್ತ್ ನಡುವೆ ರಂಗು ರಂಗಿನ ರಂಗ ಪಂಚಮಿ ಭರ್ಜರಿ ಡ್ಯಾನ್ಸ್ ಮಾಡುವ ಮೂಲಕ ಉತ್ಸಾಹದಿಂದ ಹೆಜ್ಜೆ ಹಾಕುತ್ತಾ ಯುವ ಸಮೂಹ ಭರ್ಜರಿಯಾಗಿ ರಂಗಪಂಚಮಿಯನ್ನ ಆಚರಿಸಿದರು.
Happy Holi! Happy Holi!
Happy Holi!
Manish Gowda ಜೊತೆ ರಾಮಗೌಡ ಪಾಟೀಲ್, ಹುಕ್ಕೇರಿ.